Twinkle twinkle little star. ಹನ್ನೆರಡು ಗಂಟೆಗೆ ಚಿತ್ರ ರಿಲೀಸ್ ಮಾಡಕ್ ದಮ್ ಬೇಕಲ್ಲೇ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸಿನಿಮಾ ರಿಲೀಸ್ ಮಾಡ್ಬೇಕು ಅಂದ್ರೆ ದಮ್ ಬೇಕಲ್ಲೇ.
Challenging star Darshan ಅಭಿನಯದ ಬಹುನಿರೀಕ್ಷಿತ ಚಿತ್ರ Kaatera ಇಂದು ಬಿಡುಗಡೆಯಾಯಿತು. ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟರ ರಾತ್ರಿ ಹನ್ನೆರಡು ಗಂಟೆ ಕಳೆಯುತ್ತಿದ್ದಂತೆ d boss ಅಭಿಮಾನಿಗಳ ಸಂಭ್ರಮ ಪ್ರಾರಂಭವಾಯಿತು. ದರ್ಶನ್ ಅವರ ಕಟೌಟಿಗೆ ತೆಂಗಿನಕಾಯಿ, ಈಡುಗಾಯಿ ಒಡೆಯುವುದರಿಂದ ಹಿಡಿದು ಪಟಾಕಿ ಹೊಡೆದು ಕುಣಿದು ಕುಪ್ಪಳಿಸಿದರು ಅಭಿಮಾನಿಗಳು. ದರ್ಶನ್ ಅವರ ಎಂಟ್ರಿ ಸೀನ್ಗೆ ಕುಂಬಳಕಾಯಿ ಹೊಡೆದು ತನ್ನ ನೆಚ್ಚಿನ ನಟನ ಚಿತ್ರ ಯಶಸ್ವಿಯಾಗಲೆಂದು ಹಾರೈಸಿದರು. ಮಚ್ಚು ಒಡವೆ ಥರ ಇರಬಾರ್ದು, ಹೊಡೆಯೋ ಥರ ಇರಬೇಕು ಎನ್ನುವಂಥ ಅನೇಕ ಡೈಲಾಗ್ಗಳಿಗೆ ಶಿಳ್ಳೆ ಹೊಡೆದು ಖುಷಿಪಟ್ಟ ಅಭಿಮಾನಿಗಳು ದುಃಖದ ಸನ್ನಿವೇಶದಲ್ಲಿ ನಿಶ್ಶಬ್ದವಾದರು. ಸುಮಾರು ಮೂರು ಗಂಟೆಗಳ ಸಿನಿಮಾವನ್ನು ಸಖತ್ ಎಂಜಾಯ್ ಮಾಡಿದ ಅಭಿಮಾನಿಗಳು ಸಿನಿಮಾ ತುಂಬ ಚೆನ್ನಾಗಿದೆ ಎಂದು ತಿಳಿಸಿದರು.
ಸಖತ್ತಾಗಿದೆ, ಮಸ್ತಾಗಿದೆ.
ಎಲ್ಲ ಸೀನು ಇಷ್ಟ ಆಯ್ತು. ಎಮೋಷನಲ್, ಕಾಮಿಡಿ, ಸಖತ್ ಲವ್ ಸ್ಟೋರಿ ಎಲ್ಲ ಇಷ್ಟ ಆಯ್ತು.
ಸೂಪರ್ ಆಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ಎಲ್ಲರೂ ಬಂದು ನೋಡ್ಬೇಕು. ಸಾಂಗ್ ಸಖತ್ತಾಗಿದೆ.
ಚೆನ್ನಾಗಿದೆ.
ಸ್ಟೋರಿ
ರೈತರ ಸ್ಟೋರಿ ತುಂಬಾ ಚೆನ್ನಾಗಿದೆ ಮೂವಿ. ರೈತರು ಮುಂಚೆ ಯಾವ ತರ ಅನ್ಯಾಯ ಆಗ್ತಾ ಇತ್ತು ಅದನ್ನೆಲ್ಲ ತಿರ್ಗಾ ಇದ್ ಮಾಡಿ ತೋರಿಸಿದ್ದಾರೆ ಹೊಸದಾಗಿ.
It's good, it's very good. First first interval ತುಂಬಾ ಚೆನ್ನಾಗಿದೆ. ಉಳುವವನೇ ಒಳಗಡೆಯ ಥೀಮ್ ಇದೆ. It's very good actually.
Single story, ಯಾವುದು ಡಬ್ಬಿಂಗ್ ಇಲ್ಲ. ಕನ್ನಡ ಈ ತರ ಚೆನ್ನಾಗಿ ಬರಬೇಕು, ಇದೇ ತರ ಫಿಲಮ್ಸ್ ಎಲ್ಲರೂ ಮಾಡಬೇಕು.
ಸೀನ್ ಬಂದ್ರೆ ಎಲ್ಲರ ಕಣ್ಣಲ್ಲೂ ನೀರು ಬರುತ್ತೆ, ಇಡೀ ಥಿಯೇಟರ್ ನಿಶಬ್ದವಾಗುತ್ತೆ. ಆ ಒಂದು ಸೀನ್ ಎಲ್ಲರೂ ಬಂದು ನೋಡ್ಬೇಕು. ಎಲ್ಲರ ಕಣ್ಣಲ್ಲಿ ನೀರು ತರ್ಸೇ ತರ್ಸಿದ್ರೆ ನಮ್ d boss. ಜೈ d boss. And ಹೊಸ ಹೀರೋಯಿನ್ ಅವರವ್ರದ್ದು ಆಕ್ಟಿಂಗ್ ಮಾಡಿ ಸೂಪರ್ ಆಗಿದೆ.
ಆಕ್ಷನ್ ಅದು ಸೂಪರ್ ಆಗಿದೆ ಸರ್, ಸಖತ್ತಾಗಿದೆ. ರೈತರ ಬಗ್ಗೆ ಇದೆ, ರೈತರ ಬಗ್ಗೆ
ಏನು ಯಾವ ಸೀನ್ ಇಷ್ಟ ಆಯ್ತು?
ಒಳಗಡೆ ಅವ್ರದ್ದು ಓಲ್ಡ್ ಸ್ಟೇಜ್ ಬರುತ್ತಲ್ಲ, ಚೆನ್ನಾಗಿದೆ.
ನಿಜವಾಗ್ಲೂ ಹೇಳ್ತೀನಿ, ನೆಗೆಟಿವ್ ಕಮೆಂಟ್ಸ್ ಕೊಡ್ತಿದ್ರಲ್ಲ, ಫಿಲಮ್ ಹಂಗಿರುತ್ತೆ ಹಿಂಗಿರುತ್ತೆ, ಬಂದ್ ನೋಡ್ರಿ ಹೆಂಗಿರುತ್ತೆ ಅಂತ ಆಮೇಲೆ ಗೊತ್ತಾಗುತ್ತೆ.
ಎಲ್ರು ಹೇಳಿದ್ರು ಐವತ್ತೈದು ಫಿಲಮೇ ಬೇರೆ, ಐವತ್ತಾರನೇ ಫಿಲಮೇ ಬೇರೆ, ಅದು ಪ್ರೂವ್ ಆಗೋಯ್ತು. ಐವತ್ತೈದೇ ಬೇರೆ, ಐವತ್ತಾರನೇದೇ ಬೇರೆ. Kaatera ಮುಂದೆ ಈ ಸಾಲಾರ್ ಪಾಲಾರ್ ಅದು ಇಲ್ಲಿಯೋ ಪಯ್ಯೋ ಯಾವ್ದು ಇಲ್ಲ, ನಕ್ಕನೆಲ್ಲ ಹುಟ್ಟು. ಇದು Kaatera ಅಂದ್ರೆ ಕಾಟೇರಮ್ಮ ಇವತ್ತು ಡಿ ಬಾಸ್ನಲ್ಲ, ಇಡೀ ಕರ್ನಾಟಕನೇ ಗೆಲ್ಸ್ಬಿಟ್ಲು, ಕಾಟೇರಮ್ಮ ಗೆಲ್ಸ್ಬಿಟ್ಲು.